ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಿ? Welcome to my YouTube channel ಸ್ನೇಹಿತರೆ. ಇವತ್ತು ನಿಮಗೆ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇದು ಹೆಣ್ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಷಯ. ಏನಿರ್ಬೋದು ಅಂದರೆ, ಇವಾಗ ಪೀರಿಯಡ್ಸ್ ಆಗ್ತಾ ಇರ್ತಾರೆ ಹೆಣ್ಮಕ್ಳು, ಅವರು ತುಂಬ ಪ್ಯಾಡ್ಗಳನ್ನು ತಗೊಂಡು ಯೂಸ್ ಮಾಡ್ತಾ ಇರ್ತಾರೆ. ಪ್ಯಾಡ್ಗಳನ್ನು ತಗೊಂಡ್ರೆ ಏನಾಗುತ್ತೆ ಅಂದರೆ ರ್ಯಾಷಸ್ ಆಗುತ್ತೆ, ಮತ್ತು ತುಂಬ ಏನೇನೋ ಒಂಥರ ಪ್ರಾಬ್ಲಮ್ಸ್ಗಳು ಹೆಣ್ಮಕ್ಳಿಗೆ ಕಿರಿಕಿರಿ ಆಗುತ್ತೆ, ತುಂಬ ಹಿಂಸೆ ಆಗುತ್ತೆ. ಭಾಳ ಹೊತ್ತು ಹಾಕಿದ್ರೆ ತುಂಬ ಕಷ್ಟ ಆಗುತ್ತೆ. ಅದ್ರ ಬದಲು ನೀವು ಕಾಟನಲ್ಲಿ ರಿಯೂಸಬಲ್ ಪ್ಯಾಂಟೀಸ್ ಬರುತ್ತೆ ಅಮೆಜಾನ್ನಲ್ಲಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಈ ಥರ ಅಮೆಜಾನ್ನಲ್ಲಿ ಈ ಥರ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ನಮಗೆ. ರೀಯೂಸಬಲ್ ಪ್ಯಾಂಟೀಸ್ ಇದು ತುಂಬ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ, ಮತ್ತು ವಾಶ್ ಮಾಡಿ ಹಾಕೋಬೋದು ಫ್ರೆಂಡ್ಸ್. ನಾನು ಇವಾಗಿನೂ ಜಸ್ಟ್ ಓಪನ್ ಮಾಡಿದೆ, ಈಗ ನಿಮ್ಮ ಕಡೆಯಿಂದನೇ ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಇದು ಹೆಣ್ಮಕ್ಳಿಗೆ ರಿಯೂಸಬಲ್ ಪ್ಯಾಂಟೀಸ್ ಇದು. ಮತ್ತು ನಿಮಗೆ ಹೆವಿ ಬ್ಲೀಡಿಂಗ್ ಯಾರಿಗಾರ ಆಗ್ತಾಯಿದ್ರೆ, ಆಮೇಲೆ ಪ್ಯಾಡ್ಗಿಂತ ತುಂಬ ಸೇಫ್ ಇದು, ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ನಿಮ್ಗೆ ಅದಕ್ಕೋಸ್ಕರ ಈ ಒಂದು ಲಾಗನ್ನು ನಾನು ಪುಟಾಣಿ ಒಂದು ಇನ್ಫಾರ್ಮೇಷನನ್ನು ಮಾಡ್ತಾಯಿದ್ದೀನಿ. ಮತ್ತು ಇದು ಇನ್ನೊಂದು ಬಾಣಂತಿಯರಿಗೆ ತುಂಬ ಚೆನ್ನಾಗಿರುತ್ತೆ, ಡೆಲಿವರಿ ಆಗುವಂಥ ಲೇಡೀಸ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಮೂತ್ ಕ್ವಾಲಿಟಿ ಇದೆ, ಈ ಥರ ಸ್ಮೂತ್ ಕ್ವಾಲಿಟಿ ಬರುತ್ತೆ. ಒಳಗೆ ತುಂಬ ಸ್ಮೂತಾಗಿ ಬಟ್ಟೆಯನ್ನು ಚೆನ್ನಾಗಿ, ನಿಮಗೆ ಎಷ್ಟು ಹೆವಿ ಬ್ಲೀಡಿಂಗ್ ಆದರೂ ಇದರಲ್ಲಿ ಗೊತ್ತಾಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಈ ಥರ ಎಷ್ಟು ಸಾಫ್ಟ್ ಇದೆ ಮೆಟೀರಿಯಲ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗಾಗಿ ನಾನು ನಿಮಗೆ ಇದೊಂದು ಇನ್ಫಾರ್ಮೇಷನ್ ಲಾಗ್ ಅಂತ ಹೇಳಿ ನಿಮಗೆ ಮಾಡಿದ್ದೀನಿ. ಯಾರಿಗಾದ್ರೂ ಅವಶ್ಯಕತೆ ಇರೋರು ತರಿಸ್ಕೊಳ್ಳಿ ಅಮೆಜಾನ್ನಲ್ಲಿ. ನಿಮಗೆ ಇದು ಒಂದು ಒಳ್ಳೆ ಕ್ವಾಲಿಟಿ ಅನ್ಬೋದು. ಮತ್ತು ಪ್ಯಾಡನ್ನು ಯೂಸ್ ಮಾಡೋದನ್ನು ಆದಷ್ಟು ಬಿಡಿ ಅಂತ ಹೇಳ್ತೀನಿ, ಬೇಡ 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 ಅಂತ ಹೇಳ್ತೀನಿ. ಇನ್ನೋರೆಲ್ಲ ನಮ್ಮ ಕಡೆಯವರೆಲ್ಲ ಕಾಟನ್ ಬಟ್ಟೆಯನ್ನು ಯೂಸ್ ಮಾಡ್ತಾಯಿದ್ರು ಸುಮಾರು ನಮ್ಮ ಅಜ್ಜಿಯವ್ರ ಕಾಲದಿಂದನೂ ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡ್ತಾಯಿದ್ರು. ಅದರಲ್ಲಿ ಕಾಟನ್ ಬಟ್ಟೆ ಯಾರೂ ಅಷ್ಟು ಇಷ್ಟಪಡಲ್ಲ. ಇವಾದರೆ ನಮಗೆ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾವು ಯೂಸ್ ಮಾಡ್ಬೋದು. ಇದು ಎಲ್ಲ ಪ್ಯೂರ್ ಕಾಟನ್ ಮೆಟೀರಿಯಲ್ಲು, ಯಾವುದೇ ನಿಮಗೆ ರ್ಯಾಷಸ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಏನೂ ಆಗೋದಿಲ್ಲ ಸ್ನೇಹಿತರೆ. ಇದು ಒಂದು ಒಳ್ಳೆ ನಿಮಗೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ನಾನು, ಪುಟ್ಟದಾಗಿ. ಆದರೆ ಇದು ನಿಮಗೆ ಪ್ಯಾಡ್ ಎಷ್ಟು ಕಿರಿಕಿರಿ ಮಾಡುತ್ತೆ, ಇದು ಯಾವುದೇ ಒಂದು ಕಿರಿಕಿರಿ ಮಾಡಲ್ಲ. ನೀಟಾಗಿ ವಾಶ್ ಮಾಡಿಬಿಟ್ಟು ನೀವು ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಚೆನ್ನಾಗಿ ಅದು ಒಣಗಬೇಕು. ಒಣಗಿದ ಮೇಲೆ ನೀವು ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಮೆಟೀರಿಯಲ್ಲು, ನಿಮಗೂ ಸಹ ಯೂಸ್ ಆಗುತ್ತೆ. ಬಾಣಂತಿಯರಿಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ನಾರ್ಮಲ್ ಡೆಲಿವರಿಯರಿಗೆ ತುಂಬ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಸಿಸರಿನವ್ರಿಗೆ ಮಾಮೂಲಿ ಕಡಿಮೆ ಬ್ಲೀಡಿಂಗ್ ಆಗುತ್ತೆ.
ಒಟ್ಟು ನಾನೇನು ಹೇಳ್ತೀನಿ, ನಿಮಗೆ ಯಾವ ಒಂದು ಸೈಜ್ ಬೇಕೋ ಆ ಸೈಜ್ ಎಲ್ಲ ಅವೈಲೇಬಲ್ ಇದೆ ಅಮೆಜಾನ್ನಲ್ಲಿ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಖಂಡಿತ ಅಲ್ಲ. ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಹೆವಿ ಬ್ಲೀಡಿಂಗ್ ಆಗಿರೋರ್ಗೂ ಮತ್ತು ಕಡಿಮೆ ಬ್ಲೀಡಿಂಗ್ ಆಗೋ ಎರಡಕ್ಕೂ ಸಹ ಇದು ಅವಶ್ಯಕತೆ ಇದೆ, ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಪ್ಯಾಡನ್ನು ಅವಾಯ್ಡ್ ಮಾಡಿ. ಏನೇನೋ ಒಂಥರ ಇವಾಗ ಯಾವ ಥರ ಬರ್ತವೆ ಅಂತಲೇ ಹೇಳೋಕ್ಕಾಗಲ್ಲ ನಾವು. ಮತ್ತು ಅದು ತುಂಬ ಕಿರಿಕಿರಿ ಮಾಡುತ್ತೆ, ತುಂಬ ಹಿಂಸೆ ಕೊಡುತ್ತೆ. ಭಾಳ ಹೊತ್ತು ತುಂಬ ಹೊತ್ತು ಅದನ್ನ ಹಾಕೋದ್ರಿಂದ ತುಂಬ ಒಂದು ಕ್ರಿಟಿಕಲ್ ಆದಂಥ ಒಂದು ಸಮಸ್ಯೆಗಳು ಮುಂದೆ ಬರ್ತವೆ ಅವರಿಗೆ. ಮಕ್ಕಳಾಗದೇ ಇರೋಕ್ಕೂ ಮೋಸ್ಟ್ಲಿ ಅದರಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು ನನ್ನ ಒಂದು ಇದರಲ್ಲಿ. ಆದಷ್ಟು ಪ್ಯಾಡನ್ನು ಅವಾಯ್ಡ್ ಮಾಡಿ, ಈ ಥರ ರೀಯೂಸಬಲ್ ಒಂದು ಪ್ಯಾಂಟೀಸ್ಗಳನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟವಾದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.